ಎಕ್ಸಾಮ್ ಟೈಮ್ನಲ್ಲೂ ಕೂಡ ಮಕ್ಕಳಿಗೆ ಸಿಗ್ತಾ ಇಲ್ಲ ಕೆಎಸ್ಆರ್ಟಿಸಿ ಬಸ್ಗಳು. ಹಾಸನದಲ್ಲಿ ಸ್ಕೂಲು ಕಾಲೇಜಿಗೆ ಹೋಗೋದಕ್ಕೂ ಕೂಡ ಮಕ್ಕಳಿಗೆ ಆಗ್ತಾ ಇಲ್ಲ, ಹೀಗಾಗಿ ಪರದಾಡ್ತಾ ಇದ್ದಾರೆ. ಬೇಲೂರಿನಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ದಿಢೀರ್ ಪ್ರತಿಭಟನೆ. ಯಾತಕ್ಕಾಗಿ ಕೆಎಸ್ಆರ್ಟಿಸಿ ಬಸ್ಗಳ ಸೌಲಭ್ಯ ಇಲ್ಲ ಅಂತ ಬೇಲೂರಿನಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳೇನಿದ್ದಾರೆ ದಿಢೀರಂತ ಪ್ರತಿಭಟನೆಗಿಳಿದಿದ್ದಾರೆ. ನಮಗೆ ಬಸ್ ಬಿಡಿ ಅಂತ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದ್ರು ಕೂಡ ಬಸ್ ಕೊಡ್ತಾ ಇಲ್ಲ ಡಿಪೋ ಮ್ಯಾನೇಜರ್. ಬೇಲೂರಿನಿಂದ ಚಿಕ್ಕಮಗಳೂರಿಗೆ ಹೊರಟಿದ್ದ ವಿದ್ಯಾರ್ಥಿಗಳು ಕಾದು ಕಾದು ಬೇಸತ್ತಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಕುಳಿತು ಪ್ರತಿಭಟಿಸಿದ್ದಾರೆ ವಿದ್ಯಾರ್ಥಿಗಳು. ಎಕ್ಸಾಮ್ ಇದೆ, ಬಸ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಡಿಪೋ ಮ್ಯಾನೇಜರ್ ಬಸ್ ಬಿಟ್ಟಿಲ್ಲ. ಎಕ್ಸಾಮ್ ಟೈಮ್ನಲ್ಲೂ ಕೂಡ ಮಕ್ಕಳಿಗೆ ಕೆಎಸ್ಆರ್ಟಿಸಿ ಬಸ್ಗಳ ಸೌಲಭ್ಯ ಇಲ್ಲದೆ ಈಗ ಬೇಸತ್ತು ಹೋಗಿದ್ದಾರೆ. ಹಾಸನದಲ್ಲಿ ಸ್ಕೂಲು ಕಾಲೇಜಿಗೆ ಹೋಗೋದಕ್ಕಾಗದೆ ಮಕ್ಕಳ ಪರದಾಟ, ಹೀಗಾಗಿ ದಿಢೀರಂತ ಪ್ರತಿಭಟನೆಗಿಳಿದಿದ್ದಾರೆ. ಎಷ್ಟೊತ್ತು ಅಂತ ಕಾಯೋದು ಬಸ್ಗಾಗಿ. ಒಂದ್ ಕಡೆ PUC SSLC exam start ಆಗ್ತಾ ಇದ್ದಂತೆ ಕೆಎಸ್ಆರ್ಟಿಸಿ ಬಿಎಂಟಿಸಿ ಬಸ್ಗಳ ಸೌಲಭ್ಯ ಹೆಚ್ಚಿಸ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ನೋಡಿ ಬೇಲೂರಿನಲ್ಲಿ ಮಕ್ಕಳ ಪರದಾಟ ಮುಂದುವರೆದಿದೆ. ಹಾಗಾಗಿ ದಿಢೀರಂತ ಪ್ರತಿಭಟನೆಗಿಳಿದಿದ್ದಾರೆ. ಡಿಪೋ ಮ್ಯಾನೇಜರ್ಗೆ ರಿಕ್ವೆಸ್ಟ್ ಮಾಡಿದ್ರು ಕೂಡ ಬಸ್ ಬಿಟ್ಟಿಲ್ಲ.
ಕೇಳಿದ್ವಿ, ಫೋನ್ ಮಾಡಿ ಕೇಳಿದ್ವಿ, MLAನು ಫೋನ್ ಮಾಡಿದ್ರು, ಲಾಸ್ಟ್ ಡಿಪೋ ಮ್ಯಾನೇಜರ್ಗೂ ಫೋನ್ ಮಾಡಿದ್ರು. ಏನಂದ್ರು ಗೊತ್ತಾ, ಬರ್ತಿದೀವಿ ಅಂದ್ರು, ರಿಪ್ಲೈ ಮಾಡಲಿಲ್ಲ.
ಮ್ಯಾನೇಜರ್ಗೆ ಫೋನ್ ಮಾಡಿದ್ಮೇಲೆ ನಾವು ರೋಡಿಗೆ ಬಂದಿದ್ದು.
ಅಲ್ಲಿವರೆಗೂ ನಾವು ಪೇಷನ್ಸ್ ಅಲ್ಲಿ ವೇಟ್ ಮಾಡಿದ್ವಿ ಸರ್. 8:30, 8:35 ಕಾಲ್ ಲಿಸ್ಟ್ನು ಇದೆ, ಅದನ್ನ ಕಾಲ್ ಮಾಡಿ ಆಮೇಲೆ ಎಲ್ಲ ಬಸ್ ನಿಲ್ಸಿರೋದು. ಕೇಳಿದ್ವಿ, ಫೋನ್ ಮಾಡಿ ಕೇಳಿದ್ವಿ, MLAನು ಫೋನ್ ಮಾಡಿದ್ರು, ಲಾಸ್ಟ್ ಡಿಪೋ ಮ್ಯಾನೇಜರ್ಗೂ ಫೋನ್ ಮಾಡಿದ್ರು. ಏನಂದ್ರು ಗೊತ್ತಾ, ಬರ್ತಿದೀವಿ ಅಂದ್ರು, ರಿಪ್ಲೈ ಮಾಡಲಿಲ್ಲ.
ಮ್ಯಾನೇಜರ್ಗೆ ಫೋನ್ ಮಾಡಿದ್ಮೇಲೆ ನಾವು ರೋಡಿಗೆ ಬಂದಿದ್ದು.
ಅಲ್ಲಿವರೆಗೂ ನಾವು ಪೇಷನ್ಸ್ ಅಲ್ಲಿ ವೇಟ್ ಮಾಡಿದ್ವಿ ಸರ್. 8:30, 8:35 ಕಾಲ್ ಲಿಸ್ಟ್ನು ಇದೆ, ಅದನ್ನ ಕಾಲ್ ಮಾಡಿ ಆಮೇಲೆ ಎಲ್ಲ ಬಸ್ ನಿಲ್ಸಿರೋದು. ಕೇಳಿದ್ವಿ, ಫೋನ್ ಮಾಡಿ ಕೇಳಿದ್ವಿ, MLAನು ಫೋನ್ ಮಾಡಿದ್ರು, ಲಾಸ್ಟ್ ಡಿಪೋ ಮ್ಯಾನೇಜರ್. 7:15ರಿಂದ 8:30ವರೆಗೂ ಒಂದು ಬಸ್ ಇರಲ್ಲ ಸರ್.
ಎಲ್ಲಿಗೆ?
ಚಿಕ್ಕಮಂಗ್ಳೂರಿಗೆ ಒಂದು ಬಸ್ ಬಿಡ್ತಿಲ್ಲ. ಹೋಗಿ TC complaint ಮಾಡಿದ್ರೆ ಬಸ್ ಬರ್ಬೇಕು ಕಣ್ರಪ್ಪ, ನಮಗೆ ಗೊತ್ತಿಲ್ಲ ಅಂತಾರೆ. ಸರಿ ಸರ್, 8:30 ಆಯ್ತು, ಇವಾಗ್ಲಾರು ನಮಗೆ ಕಾಲೇಜ್ಗೆ ಹೋಗಕ್ ಡಿಪೋ ಇಂದ ಬಸ್ ಬಿಡ್ಸಿ ಅಂದ್ರೆ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಸರಿ ಸರ್, ಈಗ CC ಗಾಡಿ ಬಿಟ್ಟಿರ್ತಾರೆ CCಗೆ ಅಂತ ಕೇಳಿದ್ರೆ ನಮ್ಗೆ ಇನ್ಫಾರ್ಮೇ ಮಾಡಿಲ್ಲ ಅಂತಾರೆ. ಯಾವ ಡಿಪಾರ್ಟ್ಮೆಂಟ್ ಸರ್ ಇನ್ಫಾರ್ಮ್ ಮಾಡದೆ ಗಾಡಿಗಳನ್ನ ಬೇರೆ ಕಡೆ ಕಳಿಸ್ತಾರೆ? 7:15ರಿಂದ ಶುರು ಮಾಡಿದ್ರೆ 8:30ವರೆಗೂ 10-10 ನಿಮಿಷಕ್ಕೆ ಒಂದೊಂದು ಬಸ್ ಬಿಡ್ಸಕ್ಕಾಗತ್ತೆ. ಸ್ಟೂಡೆಂಟ್ಸ್ ಬಸ್ ಇಲ್ಲ ಅಂದಾಗ ಬಸ್ ಬಿಡ್ಸಕ್ಕಾಗುತ್ತೆ. ಚಿಕ್ಕಮಂಗ್ಳೂರ್ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಬಸ್ ಬಿಡಿ ಅಂತ ಬಸ್ ಬಿಡಕ್ಕೆ ಇವ್ರ ಕೈಲಿ ಆಗಲ್ಲ. ಕೇಳಿದ್ರೆ ಇಲ್ಲ ಲೆಟರ್ ಬರ್ಕೊಡಕ್ ಹೇಳಿ, ನಮಗೆ ಬಸ್ ಬಿಡ್ಸಕ್ಕಾಗಲ್ಲ, ನೀವು ಬೇರೆ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ ಅಂತ ಬರ್ಕೊಡಕ್ ಹೇಳಿ, ಇಲ್ಲ ಅಂದ್ರೆ ಬಸ್ ಬಿಡ್ಸಕ್ ಹೇಳಿ ಸರ್ ಅವ್ರಿಗೆ.
ಕೇಳಿದ್ರೆ ನಮ್ಗೇನು ಮಾಡಕ್ಕಾಗಲ್ಲ, ನಮಗೆ ಅಥಾರಿಟಿ ನಮ್ಗೆ ಏನು ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ. ಪರ್ಮಿಷನ್ ಕೊಡದೆ ಇವ್ರು TC ಆದ್ರ ನೋಡಿ ಸರ್, ಇಲ್ಲಿ
ಈಗ
ಸರ್, 2 ವರ್ಷದಿಂದ ನಾವು ನೋಡ್ತಿದೀವಿ.
ನಿಂತಿರೋರೆಲ್ಲ ಚಿಕ್ಕಮಂಗ್ಳೂರ್ಗೆ ಹೋಗ್ತಾರೆ.
ನಾನ್ ಅವ್ರ ಹತ್ರ ಲಾಸ್ಟ್ ಇಯರ್ ಇದೇ ತರ ಜಗಳ ಆಡಿದ್ವಿ.
ಸರ್ ಮತ್ತೆ ಹಾಸನ್ ಡಿಪೋಗೆ ಒಂದು ರಿಕ್ವೆಸ್ಟ್ ಹೇಳ್ತಾ ಇದೀವಿ,
ಹಾಸನ್ ಡಿಪೋ ಕೊಟ್ಟಿದ್ರು, ಬಟ್ ನಾನು ಲೆಟರ್ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ ಡಿಪೋ ಮ್ಯಾನೇಜರ್ಗೆ. ಒಂದು ವಾರ ನೀಟಾಗಿ ಬಂತು ಅಷ್ಟೇ ಬಸ್ಸು.
ಡೈಲಿ ಬಸ್ ಬಿಡಲ್ಲ
ಅದಾದ್ಮೇಲೆ ಮಾಮೂಲಿ ಅದೇ ಕತೆ. ಅವ್ರು ಕೇಳಿದ್ರೆ ಇವ್ರು ಕೇಳಿದ್ರೆ ಆ ಡಿಪೋ ಮ್ಯಾನೇಜರ್ಗೆ ನಾಟಕ ಮಾಡ್ತಾರೆ, ಅವ್ರು ಕೇಳಿದ್ರೆ ಇವ್ರಿಗೆ ಬೈತಾರೆ. ನಾವ್ ಯಾರಿಗೆ ಹೇಳೋಣ ಸರ್?
ಸರ್. ಫಸ್ಟ್ 8 ಗಂಟೆಗೆ
ಸರ್ ಸರಿ,
8 ಗಂಟೆಗೆ
ಒಂದ್ ಬಸ್
ಎಲ್ಲ ಏನು ಪ್ರಾಬ್ಲಮ್ ಬೇಡ ಅಲ್ವಾ?
ಹಾಸನ್ಗೆ 7-8 ಬಸ್ ಬರ್ತವೆ, ಬೇಲೂರು ಡಿಪೋದಿಂದ 4 ಬಸ್ ಬರ್ತವೆ ಸರ್.
ಡಿಪೋ ಇಂದಾನೆ ಬಸ್ ಬಿಡಕ್ಕೆ ಹೇಳಿ ಸರ್.
ಒಂದ್ ಬಸ್ ಸರ್ ಬಿಡಕ್ ಹೇಳಿ ಅಟ್ಲೀಸ್ಟ್ 8 ಗಂಟೆ.
ಚಿಕ್ಕಮಂಗ್ಳೂರ್ಗೆ ಅಂತ ಬರ್ತವೆ ಸರ್, ಬೋರ್ಡ್ ಹಾಕೊಂಡು, ಇಲ್ಲ ನಾವು ಡಿಪೋಗೆ ಹೋಗ್ತೀವಿ ಅಂತಾರೆ. ಸ್ಟೂಡೆಂಟ್ಸಿಗೆ ಹಿಂಗ್ ಪ್ರಾಬ್ಲಮ್ ಆಗ್ತಿದೆ ಅಂದ್ಮೇಲೆ TC ಹೇಳಿ ಬಸ್ ಬಿಡಿಸ್ಬೋದು ತಾನೆ? ಅವ್ರಿಗೆ ಅಥಾರಿಟಿ ಇದೆ ತಾನೆ? ಅಥಾರಿಟಿ ಪರ್ಮಿಷನ್ ಕೊಟ್ಟಿರುತ್ತೆ. ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ ಆದ್ರೆ ಹಿಂಗಿದೆ ಅಂತ. ಅದನ್ನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಮಾಡಿದ್ರೆ ಏನು ಆಕ್ಷನ್ ತಗೋತಿಲ್ಲ ಅಂದ್ರೆ ಫರ್ದರ್ ಆಕ್ಷನ್ಸ್ ನಾವು ಪ್ಯಾಸೆಂಜರ್ಸ್ ಆಗಿ ನಾವು TC ಮೇಲೆ ಏನಾರು ಮಾಡ್ಬೇಕಾಗುತ್ತೆ ಸರ್. ನಮಗೆ ಇದಕ್ಕೂ ಆಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತ ನಮಗೆ ಕೇಳಂಗಿಲ್ಲ. TCಗೆ ಏನಾರು ಆದ್ರೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಅಂತ ಅಲ್ಲಿನ ಸ್ಥಳೀಯರಾಗಿರುವಂತಹ ಗಣೇಶ್ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಈ ಒಂದು ಸಮಸ್ಯೆ ನೋಡ್ತಾ ಇದ್ರೆ ಬಸ್ಗಳಿಲ್ಲದೆ ಒಂದಷ್ಟು ದಿನಗಳಿಂದ ಈ ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಆಕ್ರೋಶ ಅಂತೂ ಹೆಚ್ಚಾಗ್ತಾನೆ ಇದೆ. ಈಗ ಸದ್ಯಕ್ಕೆ ಎಷ್ಟು ಬಸ್ ಓಡಾಡ್ತಿದ್ದಾವೆ? ಶಾಲಾ ಕಾಲೇಜು ಸಮಯಕ್ಕೆ ಸರಿಯಾಗಿ ಬಸ್ ಸಿಗ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ಹಾಗಾದ್ರೆ ಈಗ ಸದ್ಯಕ್ಕೆ ಅಲ್ಲಿ ಬಸ್ ಫೆಸಿಲಿಟೀಸೇ ಇಲ್ವಾ, ಅಥವಾ ಸ್ಕೂಲು ಕಾಲೇಜಿಗೆ ಹೋಗೋ ಸಂದರ್ಭದಲ್ಲಿ ಸಿಗ್ತಾ ಇಲ್ವಾ ಅಂತ?
ಮೇಡಮ್, ಅತ್ಯಂತ ಬಹುಮುಖ್ಯವಾಗಿ ಏನಾಗಿದೆ ಅಂದ್ರೆ ಇವತ್ತು ಈ ಒಂದು ಫ್ರೀ ಏನು ಮಹಿಳೆಯರಿಗೆ ಫ್ರೀ ಭಾಗ್ಯ ಕೊಟ್ಟು ಪೂರ್ತಿ ಇವತ್ತು ಮಕ್ಕಳಿಗೆ ಬಸ್ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಮೊದಲನೇದಾಗಿ.
ಹ್ಮ್
ಎರಡನೇದೇನಾಗಿದೆ ಮೇಡಮ್, ಇವತ್ತು ಪ್ರತಿನಿತ್ಯ ಇಲ್ಲಿ ನೂರಾರು ಬಸ್ಗಳು ಓಡಾಡ್ತವೆ. ಆದ್ರೆ ಹಾಸನ ಚಿಕ್ಕಮಗಳೂರಿಗೆ ಹೆಚ್ಚಿನ ಪ್ರಯಾಣಿಕರ ಜೊತೆಗೆ ಈ 7 ಗಂಟೆಯಿಂದ ಮೇಡಮ್ 9 ಗಂಟೆ ಒಳಗಡೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಒಂದು ಅವರ ವಿದ್ಯಾಭ್ಯಾಸಕ್ಕೋಸ್ಕರ ಓಡಾಡ್ತಾರೆ ಮೇಡಮ್. ಅದರಲ್ಲೂ ಇಂಜಿನಿಯರ್ ಕಾಲೇಜ್ AIT ಆಗ್ಬೋದು, ಮತ್ತೆ ಚಿಕ್ಕಮಗಳೂರಿನ AIT college ಮತ್ತು ಹಾಸನ ಕಾಲೇಜಿಗೆ ತುಂಬಾ ವಿದ್ಯಾರ್ಥಿಗಳು ಓಡಾಡ್ತವೆ. ಇಂಥ ಸಂದರ್ಭದಲ್ಲಿ ಆ ಮಕ್ಳಿಗೆ ಇವಾಗ ಎಕ್ಸಾಮ್ ನಡೀತಿದೆ ಮೇಡಮ್. ಎಕ್ಸಾಮ್ ನಡೆಯುವಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಸುಮಾರು 15 ದಿನಗಳಿಂದ ಈಗಾಗಲೇ ಸೆಮಿಸ್ಟರ್ ಪರೀಕ್ಷೆಗಳು ಶುರುವಾಗಿರೋದ್ರಿಂದ ತುಂಬಾ ತೊಂದರೆ ಆಗ್ತಿದೆ ಮಕ್ಕಳಿಗೆ.
ಹ್ಮ್
ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚಾಗಿ ಬರ್ತಾರೆ ಮೇಡಮ್ ಇಲ್ಲಿ ಈ ಭಾಗದಲ್ಲಿ. ಸುಮಾರು ಬೇಲೂರು ತಾಲೂಕಿನಲ್ಲಿ ಇರುವಂತಹ 390 ಗ್ರಾಮಗಳಿಂದ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಸನ ಮತ್ತು ಚಿಕ್ಕಮಗಳೂರಿಗೆ ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಓಡಾಡ್ತಾರೆ. ಆದ್ರೆ ಇವತ್ತೇನಾಗಿದೆ ಅಂದ್ರೆ 15 ದಿನದಿಂದ ಮಕ್ಕಳು ಹಲವಾರು ಬಾರಿ ಈ ಒಂದು KSRTC ಡಿಪೋದವರಿಗೆ ಮನವಿ ಸಲ್ಲಿಸಿದ್ದಾರೆ. ಆದ್ರೆ ಇವತ್ತು ಇರುವವರೆಗೆ ಎಚ್ಚೆತ್ಕೊಂಡೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಮೇಡಮ್ ಅದು ಎಷ್ಟು ತೊಂದರೆ ಆಗಿದೆ ಮಕ್ಕಳಿಗೆ ಅಂದ್ರೆ ಕೆಲ ವಿದ್ಯಾರ್ಥಿನೇ ಅಳ್ತಾ ಕೂತಿದ್ದಾರೆ ಮೇಡಮ್. ನಿನ್ನೆ ಒಂದು ಸಣ್ಣ ಒಂದು ಉದಾಹರಣೆ ನೋಡ್ಕೋಬೋದಾಯ್ತು ನೀವು. ಇದರಲ್ಲಿ ಮಾಸ್ಟರ್ ಕಾಲೇಜಲ್ಲಿ ಒಂದು ಹುಡುಗ ನೇಣಾಕೊಂಡು ಸತ್ತೋಗಿದೆ. ಅಂದ್ರೆ ಯಾವ ರೀತಿ ಅಂದ್ರೆ ಮಕ್ಕಳಿಗೆ ಅವರ ಇದ್ರ ಮೇಲೆ ಪರಿಣಾಮ ಬೀಳುತ್ತೆ.
ಹ್ಮ್
ಇದೊಂದು ಸಣ್ಣ ಉದಾಹರಣೆ ಮೇಡಮ್. ತುಂಬಾ ತೊಂದರೆ ನೋವಾಗುತ್ತೆ ಮೇಡಮ್. ಮಕ್ಕಳು ಅಳ್ತಿದ್ ನೋಡಿದ್ರೆ ನಾವು ಸಾರ್ವಜನಿಕರಾಗಿ ನಮಗೆ ನೋವಾಯ್ತು ಮೇಡಮ್.
ಹ್ಮ್ ಹ್ಮ್
ಯಾಕೆಂದ್ರೆ ಅಟ್ಲೀಸ್ಟ್ ಆ ಮಕ್ಳಿಗೆ ಒಂದು ಸೌಜನ್ಯಕ್ಕೆ ಬಸ್ನ ಬಿಡುವಂತ ವ್ಯವಸ್ಥೆ ಮಾಡ್ಲಿಲ್ಲ. ಕೊನೆಗೂ ಅವರಿಗೆ 9:30ಗೆ ಬಸ್ ಇದೆ ಸರ್, ದಯಮಾಡಿ ಬಿಡಿ ಬಿಡಿ ಅಂತ ಗೋಗರ್ದ್ರು. ಬಸ್ ನಾವು ಡಿಪೋ ಮ್ಯಾನೇಜರ್ ಅನುಕುಮಾರ್ ಅಂತ ಒಬ್ರು ಮ್ಯಾನೇಜರ್ ಅವರು ಉಡಾಫೆ ಉತ್ತರ ಕೊಟ್ಟರು, ಮಾತಾಡ್ಲಿಲ್ಲ. ಶಾಸಕರು ಸಹ ಫೋನ್ ಮಾಡಿ ಹೇಳಿದ್ರು. ಶಾಸಕರ ಮಾತಿಗೂ ಕಿಮ್ಮತ್ ಕೊಡ್ಲಿಲ್ಲ. ನಾಳೆ ಬೆಳಿಗ್ಗೆ ಶಾಸಕರು ಸೆಷನ್ ಮುಗಿಸ್ಕೊಂಡು ನೇರವಾಗಿ ಡಿಪೋಗೆ ಬರ್ತಾರೆ ಮೇಡಮ್.
ಹ್ಮ್ ಹ್ಮ್ ಡಿಪೋ ಮ್ಯಾನೇಜರ್ ಏನಂತಾರೆ ಸರ್? ಉಡಾಫೆಯಾಗಿ ಉತ್ತರ ಕೊಡ್ತಾರೆ ಅಂದ್ರೆ?
ಉಡಾಪೆ ಅಂದ್ರೆ ಏನಂದ್ರೆ, ನಮಗೆ ನಾವು ಬಂದಿರೋದೇ ಈಗ ಕಣ್ರಿ, ಬಸ್ಗಳು ಇರಲ್ಲ ನಮಗೆ ಅಂತಾರೆ.
ಹ್ಮ್
ಪ್ರತಿನಿತ್ಯ ಬಸ್ಗಳು ತುಂಬಾನೇ ಓಡಾಡ್ತವೆ. ಎಷ್ಟು ಮಕ್ಳು ಕೇಳ್ತಾ ಇರೋದು, ಬೇಲೂರು ಡಿಪೋ ಆಗಿದೆ, 2 ಬಸ್ ಬಿಟ್ಕೊಡಿ ಚಿಕ್ಕಮಗಳೂರಿಗೆ ಅಂತ.
ಹ್ಮ್ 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 ಆದ್ರೂ ಕೂಡ ಬಸ್ ಫೆಸಿಲಿಟೀಸ್ ಮಾತ್ರ ವಿದ್ಯಾರ್ಥಿಗಳಿಗೆ ದೊರಕ್ತಾ ಇಲ್ಲ.
ದೊರಕ್ತಿರೋದೇ ಬೇಜಾರು ಮೇಡಮ್.
ಓಕೆ ಸರ್, ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ನೋಡಿ, ಈಗ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಇಳಿದಿದ್ದಾರೆ ಅಂತ ಅಂದ್ರೆ ಸೂಕ್ತವಾಗಿ ಅವರಿಗೆ ಫೆಸಿಲಿಟೀಸ್ ಸಿಗಬೇಕು ಅನ್ನುವಂಥ ಕಾರಣಕ್ಕೆ ಇಳಿದಿದ್ದಾರೆ. ಅಂದ್ರೆ ಬಸ್ಗಳು ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೂ ಕೂಡ ವಿದ್ಯಾರ್ಥಿಗಳು ಶಾಲೆ ಕಾಲೇಜಿಗೆ ತೆರಳುವಂತಹ ಸಂದರ್ಭ. ಆ ಸಮಯದಲ್ಲಿ ಬಸ್ಗಳ ಫೆಸಿಲಿಟೀಸ್ ಇಲ್ಲ. ಈ ಚಿಕ್ಕಮಂಗ್ಳೂರಿಗೆ ಹೋಗುವಂತ ಬಸ್ಗಳು ಅಂತ ಬೋರ್ಡ್ ಹಾಕೊಂಡು ಬರ್ತಾರೆ, ಆದ್ರೆ ಡೈರೆಕ್ಟ್ ಆಗಿ ಡಿಪೋಗೆ ಹೋಗ್ಬಿಡ್ತಾರೆ, ಅಲ್ಲಿ ಗಾಡಿ ನಿಲ್ಲಿಸ್ತಾರೆ. ಓಕೆ, ಈ ಬಗ್ಗೆ ಮಾತನಾಡೋದಕ್ಕೆ hullalli suresh ಅವರು ಸ್ಥಳೀಯ ಶಾಸಕರಾಗಿರುವಂತವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ಮೇಡಮ್, ಬೆಳಗ್ಗೆ ನನಗೆ 9 ಗಂಟೆನಲ್ಲಿ ನಮ್ಮ ಪತ್ರಕರ್ತರೊಬ್ರು ಕರೆ ಮಾಡಿದ್ರು.
ಹ್ಮ್ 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 ಹ್ಮ್
ಕರೆ ಮಾಡಿದ ತಕ್ಷಣ ಡಿಪೋ ಮ್ಯಾನೇಜರ್ಗೆ ಮತ್ತೆ DC ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಮಾತಾಡಿ ಕಾನ್ಫರೆನ್ಸ್ ಕಾಲ್ ಹಾಕಿಸಿ ಕೂಡಲೇ ವಿತಿನ್ ಮಿನಿಟ್ ಒಳಗಡೆ ವಿದ್ಯಾರ್ಥಿಗಳಿಗೆ ಏನು ಎಕ್ಸಾಮ್ ಇದೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಬೇಕು.
ಹ್ಮ್ ಹ್ಮ್
ಈ ಕೂಡಲೇ ನೀವು ಅಲ್ಲಿ ಸ್ಥಳಕ್ಕೆ ಬರಬೇಕು, ಬಂದ್ಬಿಟ್ಟು ಇದು ಮಾಡ್ಬೇಕು. ನನಗೆ ಅಧಿವೇಶನ ಇರೋದ್ರಿಂದ ನಾನು ಬೆಂಗಳೂರಲ್ಲಿದ್ದೆ ಮೇಡಮ್.
ಹ್ಮ್
ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗೆ ಸೂಚನೆ ನೀಡಿದ್ದೀನಿ. ಮತ್ತೆ ನಾನು 10 ನಿಮಿಷ ಬಿಟ್ಟು ಮಾಡಿದ ತಕ್ಷಣ ಸರ್ ಈಗ ಕಳಿಸ್ಕೊಟ್ಟಿದ್ದೀವಿ ಸರ್ ಅಂತಕ್ಕಂಥ ಸಂದೇಶನ ನನಗೆ ಕೊಟ್ಟಿದ್ದಾರೆ. ಇದರಲ್ಲಿ ಏನಾದ್ರು ಏರುಪೇರಾಗಿದ್ರೆ ತಾವು ಅದನ್ನು ನನಗೆ ತಿಳಿಸ್ಬೇಕು ಮೇಡಮ್.
ಸರ್, ಅಲ್ಲಿ ವಿದ್ಯಾರ್ಥಿಗಳೀಗ ದಿಢೀರಂತ ಪ್ರತಿಭಟನೆ ಕೈಗೊಂಡಿದ್ದಾರೆ ಸರ್, ಬಸ್ ಇನ್ನು ಬಿಡ್ತಾ ಇಲ್ಲ ಅಂತ. ನೀವು ಕೂಡ ಫೋನ್ ಮಾಡಿ ಹೇಳಿದಿರಂತೆ, ಆದ್ರೂ ಕೂಡ ಅಲ್ಲಿ ಕೇರ್ ಮಾಡ್ತಿಲ್ಲ ಡಿಪೋ ಮ್ಯಾನೇಜರ್ ಅಂತ.
ಹಾಂ ಹೇಳಿ ಒಂದು ನಿಮಿಷ, ತಾವು ಒಂಚೂರು ಹಂಗೆ ಫೋನಲ್ಲಿದ್ದರೆ ನಾನು ಅವ್ರಿಗೆ ಕಾನ್ಫರೆನ್ಸ್ ಕಾಲ್ ತಗೊಂತೀನಿ madam, please.
Okay okay sir.
Okay.
Bus ಬೇಕು. ಬಸ್ ಬೇಕು.
ಬಸ್ ಬೇಕು. ಎಲ್ಲೋದ್ ನಾನು ಅಲ್ಲಿ ಹಿಂದೆ ಹೋಗಿ ನಿಂತಿ. ಬಸ್ ಬೇಕು. ಬಸ್ ಬೇಕು.
ಅನೂಪ್ ಅವರ ಏನ್ರಿ ಈ ಸರ್ಕಾರದ ಮಾನ ಮರ್ಯಾದೆ, ಆ ಕ್ಷೇತ್ರದ ಶಾಸಕರ ಮಾನ ಮರ್ಯಾದೆ ಇದನ್ನೆಲ್ಲ ಕಳಿಬೇಕು ಅಂತ ಮಾಡಿದ್ದೀರೇನ್ರಿ ನೀವು? ನಿಮ್ಗೆ ಅಷ್ಟೆಲ್ಲ ಹೇಳಿದೀವಿ, ಸ್ಥಳಕ್ಕೆ ಬಂದು ಕೂಡಲೇ ನೀವು ಬಂದು ಅಲ್ಲಿ ಸಂಬಂಧಪಟ್ಟ TCಗಳಿಗೆ ಇವ್ರಿಗೆ ಹೇಳ್ಬಿಟ್ಟು ಬಸ್ಸನ್ನ ಕಳಿಸ್ಕೊಡಿ, ವಿದ್ಯಾರ್ಥಿಗಳನ್ನ ಸಮಸ್ಯೆನ ಆಲಿಸಿ ಅಂತ ಹೇಳಿ
ಸರ್, ನಾನು ಬಸ್ ನೀವು ಹೇಳಿದ ತಕ್ಷಣನೇ ಬಂದೆ ಸರ್.
ಬಂದ್ರಿ. ಏನಾಯ್ತು ನೋಡಿ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದನ್ನ ನಾನು ಸದನದಲ್ಲಿ ಮಾತಾಡ್ಬೇಕಾ, ಸಸ್ಪೆಂಡ್ ಮಾಡ್ಬೇಕಾ ಮೇಡಮ್? ದಯವಿಟ್ಟು ನನಗೆ ಅದನ್ನೆಲ್ಲ ಕಳಿಸ್ಕೊಡಿ ಮೇಡಮ್, ನಾನು ಸದನದಲ್ಲಿ ಮಾತಾಡ್ತೀನಿ ಆ ವಿಚಾರವಾಗಿ.
ಸರಿ ಸರ್, ಓಕೆ ಓಕೆ ಸರ್, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್
ದಯವಿಟ್ಟು ಕಳಿಸಿ. ಈ ತರ ಎಲ್ಲ ನೋಡ್ರಿ ಇವ್ರೆ, ಅನೂಪ್ ಅವರೇ, ನಿಮ್ಗೆ ಎಲ್ಲಾ ರೀತಿ ಸಹಕಾರ ಕೊಡ್ತೀವಿ, ದಯವಿಟ್ಟು ನೀವು ತಿಳ್ಕೋಬೇಕು.
ಸರ್
ಇಲ್ಲಿ ಸ್ಟೂಡೆಂಟ್ಸ್ಗಳು ವರ್ಷ ಎಲ್ಲ ಓದಿರ್ತಾರೆ, ಕಷ್ಟಪಟ್ಟು ರೈತಾಪಿ ಮಕ್ಕಳುಗಳು ಅವ್ರು ವರ್ಷ ಎಲ್ಲ ಓದಿ ಆ ದಿನನ ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಏನಾದ್ರು ಒಂದು ಚೂರು ಏರುಪೇರಾಯ್ತು, ಅಡೆತಡೆ ಆಯ್ತು ಅಂತಂದ್ರೆ ಭವಿಷ್ಯ ಹಾಳಾಗುತ್ತೆ.
ಹ್ಮ್
ಅದರಿಂದ ಪೇರೆಂಟ್ಸ್ಗಳಿಗೆ ಆತಂಕ ಆಗುತ್ತೆ, ಇದರಿಂದ ಮಾರಕ ಆಗುತ್ತೆ ಈ ದೇಶಕ್ಕೆ, ನಿಮ್ಗೆ ಗೊತ್ತಿರ್ಲಿ.
ಹ್ಮ್ ಹ್ಮ್
ಸರ್ ಅದು
ದಯವಿಟ್ಟು ಈ ತರದ್ದೆಲ್ಲ ವೆರಿ ಸೆನ್ಸಿಟಿವ್. ನೀವು ಫ್ರಾಕ್ಷನ್ ಆಫ್ ಸೆಕೆಂಡ್ ರೀ, ಬೇರೆ ಇದನ್ನೆಲ್ಲ ಬಿಟ್ಬಿಟ್ಟು ಇದು ಮಾಡ್ಬೇಕು. ನಿಮ್ಗೆ ಬೇರೆ ಅಲಾಟ್ಮೆಂಟ್ ಇರೋದೇನ್ರಿ? ನಿಮ್ಗೆ ಏನ್ ಹೇಳಿದೆ, 3 ಬಸ್ನ ಇಮಿಡಿಯೇಟ್ ಕಳ್ಸ್ಕೊಡಿ ಅಂತ ಹೇಳಿದ್ರೆ ತಾನೇ ನಾನು.
ಸರ್ ಆ ಟೈಮಿಗೆ ಬಸ್ 3 ಬಸ್ ನಿಲ್ಸಿದ್ವಿ ಸರ್.
ದಯವಿಟ್ಟು ನೋಡ್ರಿ, ನಿಲ್ಲಿಸ್ತೆ ಅನ್ಬಿಟ್ಟು ನೀವು ಎಲ್ಲಿ ನಿಲ್ಸಿರ್ತೀರಾ ಯಾರು ಅಂತ ಹೇಳಕ್ಕಾಗಲ್ಲ.
ನೀವು ಫೋನ್ ಬಂದು ಸರ್ 3 ಬಸ್ ಕಳ್ಸೋದಕ್ಕೆ ಅವ್ರು ಹೋಗಲ್ಲ ಅಂದ್ರಾಗ
ಒಂದು ನಿಮಿಷ, ನಮ್ಮ ಕರ್ತವ್ಯ ಏನ್ ಗೊತ್ತೇನ್ರಿ, ನಮ್ಮ ನೀವು ಒಬ್ರು ಡಿಪೋ ಮ್ಯಾನೇಜರ್ ಆಗಿ ಕರ್ತವ್ಯ ಏನಂತೆ, ಎಲ್ಲಿ ಸಮಸ್ಯೆ ಇದೆ, ಸಾರ್ವಜನಿಕರಿಗೆ ಎಲ್ಲಿ ತೊಂದರೆ ಆಗ್ತದೆ, ಸ್ಟೂಡೆಂಟ್ಸ್ ಎಲ್ಲಿ ತೊಂದರೆ ಆಗ್ತಾ ಇದೆ, ಸ್ತ್ರೀಯರಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಅಂಗವಿಕಲರಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಅದನ್ನ ಗಮನದಲ್ಲಿ ನೀವು ಇನ್ಸ್ಪೆಕ್ಷನ್ ಮಾಡಿ.
ಸರ್.
ಬರೀ ಡಿಪೋನಲ್ಲಿ ಕುತ್ಕೊಳ್ಳೋದಲ್ಲ, ಯಾವುದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡು ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸಿ ಅಲ್ಲಿ ಎಲ್ಲಿ ಆಲ್ಟರ್ನೇಟ್ ನ ಮಾಡಬೇಕು ಅಂತಕ್ಕಂಥದನ್ನ ಮಾಡಿ ಕಳಿಸ್ತಕ್ಕಂಥ ಕೆಲಸನ ಮಾಡ್ಬೇಕು.
ಸರ್ ಅದು ನಾನೇ ಆ ಬಸ್ಸಾಗಿ ಬಂದೆ ಸರ್.
ಏನೋ
ಸರ್, ಈಗ ಅವರು
ಎಲ್ಲ ಆಗ್ಬಾರ್ದ್ರಿ.
ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತಾನೆ ಬಸ್ಸಿಗೆ ಬಂದು ನಮ್ಮದು ಬಸ್ ಹಾಸನಕ್ಕೆ ಹೋಗೋ ಬಸ್ನ ನಿಲ್ಲಿಸ್ಬಿಟ್ಟು ಒಳ್ಳೆ ಇದು ಚಿಕ್ಕಮಂಗ್ಳೂರಿಗೆ ಕಳ್ಸಿದ್ವಿ ಸರ್.
ಮತ್ತೇನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ನಾವು ಈ ಕ್ಷೇತ್ರದಲ್ಲಿ ಇಲ್ಲ, ಸದನದಲ್ಲಿ ಇದೀವಿ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನಾಗಬೇಕು? ಕ್ಷೇತ್ರದ ಗೌರವ ಏನಾಗಬೇಕು? ಸರ್ಕಾರದ ಗೌರವ ಏನಾಗಬೇಕು? ಸಾರ್ವಜನಿಕರಿಗೆ ನೋಡ್ರಿ, ನಮ್ಮನ್ನ ನಿಮ್ಮನ್ನೆಲ್ಲ ಸಾರ್ವಜನಿಕರು ಇಟ್ಟಿರ್ತಕ್ಕಂಥದ್ದು ಅವ್ರ ಸೇವೆ ಮಾಡೋದಕ್ಕೆ. ಅವ್ರ ಸೇವೆಗೆ ಅವಕಾಶ ಇಲ್ಲ ಅಂತಂದ್ರೆ ನಾವೇನಕ್ಕೆ ಬರ್ಬೇಕು ರಾಜಕಾರಣಕ್ಕಾಗಿ? ನೀವ್ಯಾಕೆ ಅಧಿಕಾರಿಗಳಾಗ್ಬೇಕು?
ದಯವಿಟ್ಟು ಆಲಿಸಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ, ಅದರಲ್ಲೂ ವಿಶೇಷವಾಗಿ ಸ್ಟೂಡೆಂಟ್ಸ್ಗಳು, ಯಾವುದಕ್ಕೂ ಯಾರಿಗೂ ತೊಂದರೆ ಆಗಬಾರ್ದು, ಅದರಲ್ಲೂ ವಿಶೇಷವಾಗಿ ಸ್ಟೂಡೆಂಟ್ಸ್ಗಳಿಗೆ ಅದು exam is not a class.
ಓಕೆ
Exam ಇರೋದ್ರಿಂದ ನಿಮ್ಗೆ ಎಷ್ಟು ಕ್ಯೂರಿಯಾಸಿಟಿ ಇರಬೇಕು. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಿಮ್ಮ ಮಕ್ಕಳುಗಳು ಏನಾದ್ರು ಈ ಥರದ್ದಾದ್ರೆ ನೀವು ಹೆಂಗ್ರಿ ಇರ್ತೀರಾ? ನಿಮಗೆ ತೊಂದರೆ ಆದ್ರೆ ನೀವು ಸುಮ್ಕಿರ್ತೀರೇನ್ರಿ?
ಅದು 5 ನಿಮಿಷಕ್ಕೆ ಗಾಡಿ ಬಿಡ್ತೀನಿ ಸರ್ ನಾನು.
ನನಗೆ ಗೊತ್ತಿಲ್ಲ ಅದೆಲ್ಲ. ಈಗ ನೀವು ಕೂಡಲೇ ಪ್ರತಿಭಟನೆ ಸ್ಥಳಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿ ಮಾಡಿಸ್ಬಿಟ್ಟು ನನಗೆ ಮತ್ತೆ ಕರೆ ಮಾಡ್ಬೇಕು ನೀವು.
ಸರ್, ಅದು ಪ್ರತಿಭಟನೆ ನಿಂತೋಗಿದೆ ಸರ್, ಬೆಳಿಗ್ಗೆ ಮಾಡಿರೋದು.
ಹಾ, ಬೆಳಗ್ಗೆ ಮಾಡಿರೋದು ಯುವ ಮಾಡಿರೋದು ಗೊತ್ತಿಲ್ಲ ರೀ. ಇದ್ರಲ್ಲಿ ಇರಬೇಕು. TV5 ಅವರು ಯಾವ ನ್ಯೂಸ್ ಮಾಡಿದ್ದಾರೆ
ನಾನು ಅದಕ್ಕೆ ಹೋಗ್ಬಿಟ್ಟು ಅವರಿಗೆ ಇದು ಗಾಡಿನೂ ಬೇರೆ ನಮ್ಮ ಡಿಪೋಯಿಂದನೇ ಒಂದು ಗಾಡಿ ಬಿಡ್ತೀವಿ ಅಂತ ಮಾತಾಡಿ ಆಯಿತು ಸರ್.
ಅದೆಲ್ಲ ಗೊತ್ತಿಲ್ಲ ನೋಡಿ. ನಿಮಗೆ ಹಲವಾರು ಬಾರಿ ಹೇಳಿದ್ದೀನಿ ಇವರೇ, ನೀವು ಒಳ್ಳೆಯವರು ಇದ್ದೀರಾ, ಬಟ್ ಆದ್ರೆ ನಮ್ಮ ಸೇವೆ ಸಮರ್ಪಕವಾಗಿರ್ಬೇಕು ಸಾರ್ವಜನಿಕರಿಗೆ. ಇದು ನಿಮ್ ಗಮನದಲ್ಲಿರಲಿ, ಗೊತ್ತಾಯ್ತಲ್ವಾ?
Okay
ನಾವು ಸಾರ್ವಜನಿಕರ ಜೀವನಕ್ಕೆ ಬರಬಾರ್ದು. ಅಧಿಕಾರಿ ಆಗ್ಲಿ ರಾಜಕಾರಣಿ ಆಗ್ಲಿ ಬಂದ ಮೇಲೆ ಪ್ರಾಮಾಣಿಕವಾಗಿ ಭ್ರಷ್ಟಾಚಾರ ರಹಿತವಾದಂತ ಸೇವೆ ಮಾಡ್ತಕ್ಕಂಥ ಅವಕಾಶಗಳನ್ನ ಭಗವಂತ ಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸ್ಕೋಬೇಕು ನಾವು, ಗೊತ್ತಾಯ್ತಲ್ಲ?
okay
ದಯವಿಟ್ಟು ಇದನ್ನ ಈ ಕೂಡಲೇ ನೀವು ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳೇನಿದೆ, ಬೆಳಗ್ಗೆ ಹೊತ್ತು ವಿಶೇಷವಾಗಿ ಎಕ್ಸಾಮ್ ಟೈಮ್ ಇರ್ಬೋದು, ಅಲಾಟ್ಮೆಂಟ್ಗೆ ರೆಡಿ ಇರಿ. ಒಂದು 4-5 ಬಸ್ಗಳನ್ನ ಸ್ಪೇರ್ ಇಟ್ಕೊಂಡಿರಿ. ಅವನ್ನ ಕೂಡಲೇ ಎಲ್ಲಿಗೆ ಅವಶ್ಯಕತೆ ಇದೆ, ಯಾವ್ದು ಬಂದಿಲ್ಲ, ಯಾವ್ದೋ ಡಿಪೋ ಅದು ಫುಲ್ ರಶ್ ಆಗಿ ಬಂತು, ಅವ್ರಿಗೆ ಇಲ್ಲಿಂದ ಅವ್ರದ್ದು ಕೂರಿಸ್ಕೊಳ್ಳೋಕೆ ಸ್ಥಳ ಇರಲ್ಲ ಅಂತಕ್ಕಂಥದ್ದನ್ನ ಪರಿಶೀಲಿಸಿ ಆಲ್ಟರ್ನೇಟ್ನ ಇಮಿಡಿಯೇಟ್ಲಿ ಅರೇಂಜ್ ಮಾಡಿ.
okay okay
ದಯವಿಟ್ಟು ಇದು ನೋಡಿ, ಯಾವುದೇ ಕಾರಣದಿಂದ ನಮ್ಮ ಕ್ಷೇತ್ರದಲ್ಲಿ ಈ ರೀತಿ ಎಲ್ಲ ಆಗ್ಬಾರ್ದು, ಯಾವುದೇ ಕ್ಷೇತ್ರದಲ್ಲೂ ಆಗ್ಬಾರ್ದು. ಅದು ವಿಶೇಷವಾಗಿ ಬೇಲೂರು ಇತಿಹಾಸ ಇರ್ತಕ್ಕಂಥದ್ದು ಏನೋ,
okay sir.
ಇದಕ್ಕೆ ಗಾಂಭೀರವಾಗಿ ಇದ್ರ ಬಗ್ಗೆ ನೀವು ಇದು ಮಾಡಿ. ಏನು ಧರಣಿ ನಡೀತಾ ಇದೆ ಅದ್ರದ್ದು ಮೇಡಮ್ ದಯವಿಟ್ಟು ನನಗೆಲ್ಲ ಇದು ಕಳಿಸ್ಕೊಡಿ ಮೇಡಮ್, ಅದು ಪ್ಲೀಸ್.
ಹಾ ಸರಿ ಸರ್, ಇದು ಬೆಳಗ್ಗೆ ಪ್ರತಿಭಟನೆ ಮಾಡಿದ್ದಾರೆ ನಿಜ,
ನನಗೆಲ್ಲ ಮಾಹಿತಿ,
ಅದಕ್ಕೆ ಸಂಬಂಧಪಟ್ಟಂತೆ
ನನಗೆ ಮಾಹಿತಿ ಕಳಿಸ್ಕೊಡಿ ಮೇಡಮ್.
ಸರ್ ಕೇಳಿಸ್ತಿದ್ಯಾ?
ಮೇಡಮ್ ಕೇಳಿಸ್ತಾ ಇದೆ ಮೇಡಮ್.
ಸರ್ ಕೇಳಿಸ್ತಿದ್ಯಾ? ಹಾ ಸರ್, ಪ್ರತಿಭಟನೆ ಮಾಡಿದ್ದಾರೆ ನಿಜ, ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಇವರಿನ್ನೂ ಸೂಕ್ತವಾದ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ಆದ್ರೆ ನೀವೀಗ ಇಮ್ಮಿಡಿಯೇಟ್ ಆಗಿ ಅದಕ್ಕೆ
ತಗೊಂಡಿಲ್ಲ ಅಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಗುತ್ತೆ ನಾವು.
Madam, already ಅವರು ಪ್ರತಿಭಟನೆ ಮಾಡ್ತಿದ್ದವರಿಗೆ ನಾನು ಆಲ್ರೆಡಿ ನಮ್ಮ ಡಿಪೋಯಿಂದಲೇ 7:45ಕ್ಕೆ ಒಂದು ಬಸ್ ಬಿಡ್ತೀವಿ ಅಂತ ಆಲ್ರೆಡಿ ಬರ್ಕೊಟ್ಟಿದ್ದೀನಿ ಮೇಡಮ್.
ಇವರೇ ಒಂದು ಇವರೇ ಅನೂಪ್
ಹ್ಮ್ ಹ್ಮ್
ಮೇಡಮ್ ಸರ್ ಹೇಳಿ ಸರ್.
ನೀವು ಕೇಳಕ್ಕಾಗಿತ್ತು ಪ್ರತಿಭಟನೆ ಸ್ಥಳಕ್ಕೆ ಹೋಗಿ ಅಂತ ನಾನು ಹೇಳಿದೆ ತಾನೆ, ಅಲ್ಲಿ ಹೋಗಿ ಸಮಸ್ಯೆ ಬಗೆಹರಿಸಿ ಅಂತ.
ಸರ್ ಹೋದೆ ಸರ್, ಅಲ್ಲಿಗೆ ಪ್ರತಿಭಟನೆ ಸ್ಥಳಕ್ಕೆ ಹೋಗಿ ಅದು ಕ್ಲಿಯರ್ ಮಾಡಿತ್ತು ಸರ್.
ನೋ ನೆವರ್ ರೀ. ನೋಡ್ರಿ, ಯಾವತ್ತೂ ಅಷ್ಟೇ ಅನಿವಾರ್ಯವಾಗಿ ಯಾರು ಉದ್ದೇಶಪೂರ್ವಕವಾಗಿ ಮಾಡೋದಿಲ್ಲ, ಅವ್ರಿಗೆ ಆ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ಯಾರಿಗೆ ತೊಂದರೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಪ್ರತಿಭಟನೆ ಇನ್ನೊಂದು ಮತ್ತೊಂದು ಗೊಂದಲಕ್ಕೆ ಅವಕಾಶ ಆಗುತ್ತೆ. ಆ ಸ್ಥಳದಲ್ಲಿ ಸ್ಪಂದಿಸ್ತಕ್ಕಂಥದ್ದು, ಅವರ ಆಗುವಗಳನ್ನ ಗಮನಿಸ್ತಕ್ಕಂಥದ್ದು, ಅದಕ್ಕೆ ಪರಿಹರಿಸ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿರ್ಬೇಕು. ಇದಕ್ಕೆ ನೀವು ಆದ್ಯತೆನ ಕೊಡ್ಬೇಕು. ನೀವು ನಾವೆಲ್ಲೋ ಹೊರಗಡೆ ಇದ್ಬಿಟ್ಟು ಸಮಸ್ಯೆ ಬಗ್ಗೆ ಇರುತ್ತೆ, ಯಾರೋ TCಗೆ ಹೇಳ್ತೀನಿ, ಯಾರೋ ಡ್ರೈವರ್ಗೆ ಹೇಳ್ತೀನಿ, ನೋ ವೇ. ಯಾವತ್ತೂ ಅಷ್ಟೇ ಸಮಸ್ಯೆಗಳನ್ನ ಆಲಿಸ್ಲಿಕ್ಕೆ ಎತ್ತಿ ಅವಾಗ ಮಾತ್ರ ಸಾಧ್ಯ.
ಅಲ್ಲ, ಇದು ಪ್ರಾಬ್ಲಮ್ ಇದಾದ ತಕ್ಷಣ ನಾನೇ ಬೈಕ್ ತಗೊಂಡ್ಬಿಟ್ಟು ಆಗಲೇ ಹೋಗಿದ್ದೀವಿ.
ಯಾರು ಅವನೆಲ್ಲ ಹೋಗಿ ಆಗ್ಬಾರ್ದು. ನೀವು ಕೂಡಲೇ ಇದು ಸಂಬಂಧಪಟ್ಟಂಗೆ ಉತ್ತರವನ್ನು ಕೊಡಿ ನನಗೆ,
ಓಕೆ
ಸಾರ್ವಜನಿಕರು ಉತ್ತರ ಕೊಡಿ
ಸುರೇಶ್ ಸರ್.
ಮೇಡಮ್. ಆಯ್ತು ಮೇಡಮ್.
ಸರ್, ನಿಜಕ್ಕೂ ಕೂಡ ಖುಷಿ ಆಯ್ತು. ಈಗ ನೀವು ಕಾಲ್ ತಗೊಂಡು ಅವ್ರ ಜೊತೆ ಮಾತನಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ರಿ. ಇಲ್ಲಿವರೆಗೂ ಕೂಡ ಅವ್ರು ಉಡಾಫೆ ಉತ್ತರ ಕೊಡ್ತಾ ಇದ್ರಂತೆ, ವಿದ್ಯಾರ್ಥಿಗಳು ಕೂಡ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು. ಅಂದ್ರೆ ನಾವು ಮುಂದೆ ಏನು ಮಾಡ್ತೀವೋ ಅದಕ್ಕೆಲ್ಲ ನೀವೇ ಜವಾಬ್ದಾರರು ಅನ್ನೋ ರೀತಿಯಾಗಿ ಆಕ್ರೋಶ ಹೊರ ಹಾಕ್ತಾ ಇದ್ರು.
madam, hello madam,
ಹಾಗಾಗಿ ನಮ್ಗೆ ಆತಂಕ. ಹಾ ಹಾ ಹೇಳಿ ಸರ್.
hello madam.
ಕೇಳಿಸ್ತಾ ಇದೆ, ಹೇಳಿ ಸರ್.
ಮೇಡಮ್, ನಾವು ಉಡಾಫೆ ಇರ್ತಾರಲ್ಲ ಮೇಡಮ್, ಆಲ್ರೆಡಿ ನಾನು ಬಸ್ಸಿಗೆ
ಇಲ್ಲ ಇವರೇ ಮ್ಯಾನೇಜರೇ, ಡಿಪೋ ಮ್ಯಾನೇಜರೇ, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ, ನೀವು ಒಳ್ಳೆಯವ್ರು
ಪ್ರಾಬ್ಲಮ್ ಆಗಿರೋದಕ್ಕೆ
ಹ್ಮ್ ಹ್ಮ್
ಇದ್ದೀರಾ. ಬಟ್ ಆದ್ರೆ ಸ್ಥಳಕ್ಕೆ ನೋಡ್ರಿ, ಸಮಸ್ಯೆ ಆದ ಸ್ಥಳಕ್ಕೆ ಧಾವಿಸ್ತಕ್ಕಂಥದ್ದು, ಅಲ್ಲಿ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು ಇದ್ರಿ. ನೀವು ಯಾವತ್ತು ಹೇಳ್ತಿ ಕೇಳಿ, ಹಿಂದೆ ಇತ್ತು ಸಮಸ್ಯೆ ಬಗೆಹರಿಸೋದಕ್ಕಾಗಲ್ಲ, ಮುಂದೆ ಇತ್ತು ಸಮಸ್ಯೆ ಬಗೆಹರಿಸೋದಕ್ಕೆ ನಾವು ಮುಂದಾಗ್ಬೇಕು.
ಹ್ಮ್
ಏನೋ ಮೇಡಮ್, ಸಾರಿ, ಇದನ್ನ ಕರೆಕ್ಟ್ ಮಾಡಿಸಿ ಇದನ್ನ ಸಾರ್ವಜನಿಕ ತೊಂದರೆ ಆಗ್ದಂಗೆ, ಸ್ಟೂಡೆಂಟ್ಸ್ ತೊಂದರೆ ಆಗ್ದಂಗೆ ನಾವು ನೋಡ್ಕೋತೀವಿ ಮೇಡಮ್.
ಸರ್ ಅದು
ಸರಿ ಸರ್. ಅಂದ್ರೆ 7 ಗಂಟೆಯಿಂದ 9 ಗಂಟೆವರೆಗೂ ಕೂಡ ಶಾಲಾ ಕಾಲೇಜಿಗೆ ಹೋಗುವಂತ ವಿದ್ಯಾರ್ಥಿಗಳಿಗೆ ಬಸ್ ಫೆಸಿಲಿಟೀಸ್ ಬೇಕಂತೆ. ಅದರಲ್ಲೂ ಕೂಡ ಒಂದು 3ರಿಂದ 4 ಬಸ್ಗಳು ಬೇಕೇ ಬೇಕು, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದೆ ಅಂತ ಅವರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆ ಸಂದರ್ಭದಲ್ಲಿ ಅವರ ಆಕ್ರೋಶವನ್ನ ನೋಡಿ ನಮಗೂ ಕೂಡ ಆತಂಕ ಆಯಿತು. ಹಾಗಾಗಿನೇ ನಾವು ಈ ಒಂದು ಸುದ್ದಿಯನ್ನ ಇಷ್ಟೊಂದು ದೊಡ್ಡದಾಗಿ ತೆಗೆದುಕೊಳ್ತಾ ಇರೋದು, ಬೇರೆ ಯಾವ ರೀತಿಯಾಗೂ ಕೂಡ ಇದು ತಿರುವನ್ನ ಪಡ್ಕೋಬಾರ್ದು ಅನ್ನುವಂತ ಕಾರಣಕ್ಕೆ.
ಹೌದೌದು, ದಯವಿಟ್ಟು ಖಂಡಿತ ಈಗ ಅದನ್ನ ತಿರುವು ಪಡ್ಕೊಳೋದು ಬೇಡ. ಅದನ್ನ ನಾಳೆಯಿಂದ ಇವರು ಜಾಗೃತರಾಗಿ, ಈಗಾಗಲೇ ಮುನ್ಸೂಚನೆಯನ್ನ ಕೊಟ್ಟಿದ್ದು ಎಲ್ಲ ಒಂದ್ ಚೂರು ಸಣ್ಣ ಪುಟ್ಟ ಇದಾಗಿದೆ, ಪಾಪ ಅಧಿಕಾರಿಗಳಿಗೂ ತೊಂದರೆ ಆಗ್ಬಾರ್ದು, ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ಲೇಬಾರ್ದು.
ಹ್ಮ್ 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 ಹೌದೌದು
ನೋಡಿ ಇವರೇ ಡಿಪೋ ಮ್ಯಾನೇಜರೇ, ನಿಮಗೆ ತೊಂದರೆ ಆಗ್ಬೇಕು ಅನ್ನೋ ನಮ್ಮ ಉದ್ದೇಶ ಇಲ್ಲ.
sir sir
ನೀವು ಒಳ್ಳೆಯವ್ರಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಬಟ್ ಆದ್ರೆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಆದ್ಯತೆ ಇರಬೇಕು.
ಸರ್. ಈಗ
This
okay okay
ನೋಡಿ,
is for the our duties.
SSLC exams ಇದೆ, PUC exams ಇದೆ. ಹಾಗಾಗಿ ಮಕ್ಕಳಿಗೆ ಈ ರೀತಿ ಪರದಾಟ ಆಗ್ಬಾರ್ದಲ್ವಾ? ಸೂಕ್ತವಾಗಿ ಬಸ್ ಫೆಸಿಲಿಟೀಸ್ ಇತ್ತು ಅಂದ್ರೆ ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ಎಕ್ಸಾಮ್ಗೆ ಹೋಗ್ತಾರೆ, ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾರೆ.
ಹೌದು,
ಹಾಗಾಗಿ ಬಸ್ಗಳ ಫೆಸಿಲಿಟೀಸ್ ದೊರೀಲಿ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ನಿಮ್ಮ ಜೊತೆ ಮಾತನಾಡಿ ಕಮ್ಯುನಿಕೇಟ್ ಮಾಡಿಕೊಂಡು ಈ ಸಮಸ್ಯೆ ಬಗೆಹರಿಸುವಂತ ಪ್ರಯತ್ನ ಮಾಡ್ತಿದ್ದೀವಿ ಅಷ್ಟೇ. ಡಿಪೋ ಮ್ಯಾನೇಜರ್ ಸರ್, ನಿಮ್ಗಾದ್ರೂ ಅಷ್ಟೇ ನಾವು ಕೇಳ್ಕೊತಾ ಇರೋದು ಅಂದ್ರೆ ಬಸ್ ಫೆಸಿಲಿಟೀಸ್ ಇಲ್ಲ ಅಂತ ಇವರು ಪ್ರತಿಭಟನೆಗೆ ಇಳಿಯೋ ಲೆವೆಲ್ಲಿಗೆ ಹೋಯ್ತಲ್ಲ, ಆ ರೀತಿ ಆಗದೆ ನೀವು ನೋಡ್ಕೋಬೇಕಾಗಿತ್ತು ಅನ್ನುವಂತ ನಮ್ಮ ಕಳಕಳಿ ಅಷ್ಟೇ ಇದು.
ಖಂಡಿತ ಖಂಡಿತ ಮೇಡಮ್, ಅದಕ್ಕೆ ಇನ್ನು ಮುಂದೆ ಅವಕಾಶ ಕೊಡ್ಬೇಡ್ರಿ, ಇದೇ ಲಾಸ್ಟ್ ಆಗ್ಬೇಕು.
okay okay sir.
Suresh sir,
ಧನ್ಯವಾದಗಳು ಮೇಡಮ್.
ಇಲ್ಲ ಸರ್, ಅದು ಪ್ರಾಬ್ಲಮ್ ಮಾಡಲ್ಲ ಸರ್.
ಮೇಡಮ್ ಧನ್ಯವಾದಗಳು.
ಸುರೇಶ್ ಸರ್,
ತಾವು ಮೇಡಮ್.
ಹಾ, ಕೇಳಿಸ್ತಾ ಇದೆಯಾ ಸರ್? ನಿಜಕ್ಕೂ ಕೂಡ ಖುಷಿ ಆಯ್ತು. ಈ ಇಮ್ಮಿಡಿಯೇಟ್ ಆಗಿ ಅವ್ರ ಜೊತೆಗೆ ಮಾತನಾಡಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಸಮಸ್ಯೆಗೆ ಪರಿಹಾರವನ್ನು ಕೊಡಿಸ್ತೀನಿ ಅಂದ್ರೆ ಅಲ್ಲಿಗೆ ಎಷ್ಟು ಬಸ್ಗಳು ಬೇಕು ಅದೇ ರೀತಿಯಾಗಿ ಇಮಿಡಿಯೇಟ್ ಆಗಿ ಆ ಒಂದು ಪ್ರತಿಭಟನಾ ಸ್ಥಳಕ್ಕೆ ತೆರಳಿ ಮಾತನಾಡಿಸಿ ಅಂತ ಕೂಡ ಹೇಳಿದ್ರಿ. ತಕ್ಷಣಕ್ಕೇನೆ ಅಂದ್ರೆ ಆ ಸಮಸ್ಯೆಗೆ ಆಗಿಂದಾಗನೇ ನೀವು ಸೂಕ್ತವಾಗಿ ಪರಿಹಾರ ಸಿಗ್ಬೇಕು ಅನ್ನುವಂಥ ಮಾತನಾಡಿದ್ರಿ.
ಸರಿ,
ನಿಜಕ್ಕೂ ಕೂಡ ಖುಷಿ ಆಯ್ತು. ಈ SSLC ಮತ್ತೆ PUC ಪರೀಕ್ಷೆ ಇರೋದ್ರಿಂದ ಆದಷ್ಟು ಬೇಗ ಮಕ್ಕಳಿಗೆ ಬಸ್ಗಳ ಒಂದು ಸೌಲಭ್ಯ ದೊರೀಲಿ ಅನ್ನೋದೇ ನಮ್ಮ ಕಳಕಳಿ sir.
thank you madam, thank you madam. ತಾವು ಗಮನ ಸೆಳೆದಕ್ಕೆ ತಮಗೂ ಧನ್ಯವಾದಗಳು.
ಹ್ಮ್ ಹ್ಮ್
ಈ ತರ ಸಾರ್ವಜನಿಕರ ಹಿತದೃಷ್ಟಿಯಿಂದ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಿಮ್ಮ ಗಮನ ನಿಜವಾಗ್ಲೂ ನಮ್ಗೆ ಸ್ಫೂರ್ತಿ ತಂದಿದೆ. ನಾವು ಸಹ ಒಂದು ಕನಸನ್ನ ಕಂಡಿದ್ದೀವಿ, ಭ್ರಷ್ಟಾಚಾರ ರಹಿತವಾದಂತ ಕಟ್ಟ ಕಡೆಯ ಮನುಷ್ಯನಿಗೆ ನ್ಯಾಯವನ್ನು ಕೊಡಬೇಕು, ಸರ್ಕಾರ ಸವಲತ್ತು ತಲುಪಿಸಬೇಕು ಅಂತಕ್ಕಂಥದ್ದು.
ಹ್ಮ್
ನೀವು ನಮ್ಮ ಜೊತೆ ಕೈ ಜೋಡಿಸಿದಿರ, ಧನ್ಯವಾದಗಳು.
ಧನ್ಯವಾದಗಳು ಸರ್, ಇಷ್ಟೊತ್ತು TV5 ಜೊತೆ ಮಾತನಾಡಿದ್ದಕ್ಕೆ.